ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ವಿಡಿಯೋ ತುಂಬಾ ಸರ್ಕಾರಿ ನೌಕರಿಗೆ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಮಾಡಿರೋದು. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ, ರಾಜ್ಯ ಸರ್ಕಾರಿ ನೌಕರಿಗೆ ತುಟ್ಟಿ ಭತ್ಯೆ ಮತ್ತು ಹೆಚ್ಚಳ ಅಂತ ಒಂದು Karnataka sarkari naukariಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಬೆಂಗಳೂರು, ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು, ನಿವೃತ್ತರು ಮತ್ತು ನಿಗಮ ಮಂಡಳಿ ಸಿಬ್ಬಂದಿಗಳಿಗೆ ತುಟ್ಟಿ ಭತ್ಯೆ DA ಹೆಚ್ಚಳ ಪ್ರಮುಖ ಆರ್ಥಿಕ ಸಹಾಯವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಜೀವನದ ವೆಚ್ಚ ಏರಿಕೆ ತುಂಬಾ ಆಗಿರೋದ್ರಿಂದ ಅನುಗುಣವಾಗಿ DAಯನ್ನು ಕೂಡ ಪರಿಷ್ಕರಿಸಲಾಗುತ್ತಿದೆ ಇದು ಅಂತ ಹೇಳ್ಬೋದು. ಮೊದಲೇ ಹೆಚ್ಚಳ ಮಾರ್ಚ್ 12, 2024, DA 38% 75 ರಿಂದ 42.5%ಗೆ ಏರಿಕೆ. ಜನವರಿ 1, 2024 ಪೂರ್ವಾನ್ವಯ. ಎರಡನೇ ಹೆಚ್ಚಳ ನವೆಂಬರ್ 27, 2024, DA 8.50%ರಿಂದ 10.75%ಗೆ ಏರಿಕೆ ಆಗಿತ್ತು. ಅದೇ ರೀತಿ ನಿಮಗೆ 4.75%ರಂತೆ DA ಯಾರು ಯಾರಿಗೆ ಎಷ್ಟೆಷ್ಟು ಹೆಚ್ಚಳ ಅನ್ನೋದನ್ನು ಒಂದು ನಾನು ಕೋಷ್ಟಕನ ಕೊಟ್ಟಿದ್ದೀನಿ. ಹಾಗೆ ಮುಂದೆ DA ಹೆಚ್ಚಳ ಜುಲೈ 1, 2025ರಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ DA ಘೋಷಣೆ ನಂತರ ಕರ್ನಾಟಕ ಸರ್ಕಾರ 2-3 ತಿಂಗಳಿಗೆ ತನ್ನ ಆದೇಶವನ್ನು ಹೊರಡಿಸಿದ್ದು, ಇದು ಕೂಡ ತುಂಬ ಅದ್ಭುತವಾದದ್ದೇ ಅಂತ ಹೇಳ್ಬೋದು. ನೌಕರರ ಸಂಘಗಳ ಒತ್ತಡ ಇದ್ದರೆ ಘೋಷಣೆ ವೇಗವಾಗಿ ಬರಲು ಸಾಧ್ಯ. ಇನ್ನು DA ಹೆಚ್ಚಳ ಪ್ರಾಮುಖ್ಯತೆ ಏನು? ನೌಕರ ಜೀವನ ಮಟ್ಟ ಸುಧಾರಣೆ ಆಗುತ್ತೆ, ಆರ್ಥಿಕ ಸ್ಥಿರತೆ ಮತ್ತು ಬೆಳವಣಿಗೆ ಪ್ರೋತ್ಸಾಹ, 7ನೇ ವೇತನ ಆಯೋಗ ಮತ್ತು CPI ಗ್ರಾಹಕರ ಬೆಲೆ ಸೂಚ್ಯಂಕ, ಸರ್ಕಾರಿ ನೌಕರ ಮುಂದಿನ DA ಹೆಚ್ಚಳಕ್ಕಾಗಿ ಕಾತರದಿಂದ ಕಾಯುತ್ತಿರುವಂಥ ಎಲ್ಲ ಕರ್ನಾಟಕ ಸರ್ಕಾರ ಶೀಘ್ರವಾಗಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಹೇಳ್ತಾ, ಈ ಒಂದು ಮುಂದಿನ DA ಹೆಚ್ಚಳದ ಈ ಒಂದು ಸಂಪೂರ್ಣ ಮಾಹಿತಿ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನು ಬೆಳೆಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.